ನಾನು ಯಾಕೆ ಹೀರೋ ಆದೆ ಅಂದರೆ, ಒಂದು ದೊರೆ ಭಗವಾನ್ ಒಂದು ಪಿಕ್ಚರ್ ಮಾಡಿದರು, ಆಪರೇಷನ್ ಡೈಮಂಡ್ ರಾಕೆಟ್, ಜೇಡರ ಬಲೆ, ರಾಜ್ಕುಮಾರ್ ಇಟ್ಟು ಜೇಮ್ಸ್ ಬಾಂಡ್ ಪಿಕ್ಚರ್ ಮಾಡಿದರು.
ಡೈಮಂಡ್.
ನನಗೆ ಭಾಳ ಇನ್ಸ್ಪಿರೇಷನ್. ಆಮೇಲೆ ಜೇಮ್ಸ್ ಬಾಂಡ್ ಪಿಕ್ಚರ್ಗಳು ನೋಡ್ತಾಯಿದ್ದೆ.
ಹ್ಞೂ
ರಾಜ್ಕುಮಾರ್ ಇಟ್ಟು ಮೇಯರ್ ಮುತ್ತಣ್ಣ ಮಾಡಿದ ಮೇಲೆ ರಾಜ್ಕುಮಾರ್ ಡೇಟ್ ಸಿಗೋದು ಅಷ್ಟು ಸುಲಭವಲ್ಲ.
ಹೌದು,
ನನಗೆ ಡೇಟ್ ಸಿಗೋಕ್ಕೆ ಸಾಧ್ಯವೇ ಆಗ್ತಿರಲಿಲ್ಲ, ಸಾಧ್ಯವಾಗಲಿಲ್ಲ. ಸೊ ಆದರೆ ನಾನು ಸಿನಿಮಾ ಮಾಡಬೇಕು ಅನ್ನೋ ಆಸೆ ಇತ್ತು. ಮೇಯರ್ ಮುತ್ತಣ್ಣದಲ್ಲಿ ಸಂಪಾದನೆಯನ್ನು ಮಾಡಿದ್ದೆ. ಜೊತೆಗೆ ಸಿನಿಮಾಗಳು ನನಗಿದ್ವು. ಸೊ ಇದ್ದಿದ್ದರಿಂದ ಒಬ್ಬ ಕಮಿಡಿಯನ್ ಯಾಕೆ ಜೇಮ್ಸ್ ಬಾಂಡ್ ಆಗಬಾರ್ದು, why not a comedian become James Bond ಅನ್ನೋ ಒಂದು ಸ್ಮಾಲ್ ಇನ್ಸ್ಪಿರೇಷನ್ ಸ್ಟಾರ್ಟೆಡ್.
ಆಗಬಾರ್ದು, correct. ಹ್ಞೂ ಹ್ಞೂ ಹ್ಞೂ
ಅದರಲ್ಲಿ ಡೆವಲಪ್ ಮಾಡ್ಕೋತಾ ಬಂದೆ. ಒಂದು ಇಂಗ್ಲೀಷ್ ಸಿನಿಮಾ ನೋಡಿದೆ, ಆಪರೇಷನ್ ಲವ್ ಬರ್ಡ್ಸ್ ಅಂತ.
ಹ್ಞೂ ಹ್ಞೂ
ಅದರಲ್ಲಿ ಒಬ್ಬ ಮೆಡಿಕಲ್ ರೆಪ್ರೆಸೆಂಟೇಟಿವು ಒಂದು ಬಾಕ್ಸ್ ಬದಲಾವಣೆ ಆಗಿ ಅವನನ್ನು ಒಬ್ಬ ಜೇಮ್ಸ್ ಬಾಂಡ್ ಅಂತ ತಿಳ್ಕೊಂಬಿಡ್ತಾನೆ because of that box.
ತಿಳ್ಕೊಂಬಿಡ್ತಾರೆ, correct.
So ಅದು became a small inspiration for me. Operation Love Birds ನೋಡಿ ಒಬ್ಬ ಕುಳ್ಳ ಯಾಕೆ ಒಬ್ಬ ಜೇಮ್ಸ್ ಬಾಂಡ್ ಆಗಬಾರ್ದು ಅಂತ ಒಂದು ಸಿನಿಮಾ ಶುರು ಮಾಡಿದೆ, Kulla Agent 000.
ಕುಳ್ಳ agent.
Kulla ಅನ್ನೋದು ಹೇಗೆ ಹುಟ್ಟಿತು, ನಾನು ಹೇಗೆ ಕುಳ್ಳ ಅಂತ ಬಂದೆ, ಅದು very interesting.
ಹಾಂ,
Rajendra Singh Babu director ನಿಮ್ಗೆ ಗೊತ್ತಲ್ಲ, ಅವ್ರ ತಂದೆ ಶಂಕರ್ ಸಿಂಗ್ ಅಂತ.
ಡೈರೆಕ್ಟ್ರು. ಹ್ಞೂ
ಅವರು one of the top most producers. ಸುಮಾರು 100 ಸಿನಿಮಾಗಳನ್ನು ಕನ್ನಡದಲ್ಲಿ ತೆಗೆದಂಥ ಮಹಾ ದೊಡ್ಡ ನಿರ್ಮಾಪಕರು. ಅವ್ರ ಮಗನೇ ರಾಜೇಂದ್ರ ಸಿಂಗ್ ಬಾಬು.
ಹೌದು
ಆ ರಾಜೇಂದ್ರ ಸಿಂಗ್ ಬಾಬು ಅವ್ರ ತಂದೆ ಜೊತೆ ಸೇರಿಕೊಂಡು ಒಂದು ಸಿನಿಮಾ ಮಾಡಿದ್ರು, ದನ ಪಿಶಾಚಿ ಅಂತ.
ಅಂತ ಹೆಸರು. ಹ್ಞೂ
ಆ ದನ ಪಿಶಾಚಿ ಪಿಕ್ಚರಲ್ಲಿ ನಾನು ಪಾರ್ಟ್ ಮಾಡಿದೆ. ನನ್ನ ಬಂದು ಕರ್ಕೊಂಡು ಹೋದರು, ಮದ್ರಾಸಲ್ಲಿದ್ದೆ, ನೀವು ಪಾರ್ಟ್ ಮಾಡಲೇಬೇಕು ಅಂತಂದರು. ಸರಿ ಅಂತಂದು ಪಾರ್ಟ್ ಮಾಡಿದೆ. ಅದರಲ್ಲಿ ವಂದನ ಹೀರೋಯಿನ್ನು.
ಹ್ಞೂ
ಆ ವಂದನನ್ನು ನಾನು ಲವ್ ಮಾಡ್ತೀನಿ, ಅವಳು ಹೀರೋಯಿನ್ನು.
ಹ್ಞೂ ಹ್ಞೂ
ಲವ್ ಕಮಿಡಿಯನ್ ಹೆಂಗೆ ಲವ್ ಮಾಡ್ತಾಳೆ ಅವಳು? ಅವಳು ನಿನಗೆ ಪರ್ಸ್ನಾಲಿಟಿ ಸರಿ ಇಲ್ಲ, ನೀನು ಕುಳ್ಳ, ನಾನು ನಿನ್ನ ಲವ್ ಮಾಡಲ್ಲ ಅಂತ ನಾನು ಸಿಕ್ಕಿದಾಗೆಲ್ಲ ನನಗೆ ಚೇಡಿಸ್ತಾ ಇರ್ತಾಳೆ.
ಛೇಡ್ಸೋದು,
That is how ಕುಳ್ಳ ಅನ್ನೋದು ರೆಕಗ್ನೈಸ್ ಆಯಿತು. ಇದರಂತೆ ನಮ್ಮ ಮಾವ ಏನು ಮಾಡಿದ್ರು ಅಂದರೆ, ಆ ಸಿನಿಮಾಕ್ಕೆ ಒಂದು ಹಾಡು ಬರೆದ್ರು
ಅದಕ್ಕೊಂದು ಹಾಡು ಬರೋದು, ಕುಳ್ಳನ ಬಗ್ಗೆ ಹಾಡು. ಕುಳ್ಳ ಹೌದು, ನಾನು ಕಳ್ಳ ಅಲ್ಲ.
ಕುಳ್ಳನ ಬಗ್ಗೆ. ಹಾಡು ಎಲ್ಲ ಗೊತ್ತಲ್ಲ ನಿಮಗೆ, ಇನ್ನು ನಾ ಏನು ಹೇಳೋದು. ಕುಳ್ಳದ ಬಗ್ಗೆ ಒಂದು ಹಾಡು ಬರೆದ್ರು, ಕುಳ್ಳ ನಾನಾಗಿದ್ದರೆ ಏನಾಯ್ತೆ, ಒಳ್ಳೆ ಮನಸ್ಸು ನನಗೈತೆ, ನಾ ಕಳ್ಳನಲ್ಲ ಸುಳ್ಳನಲ್ಲ, ಗುಳ್ಳೆನರಿಯ ಬುದ್ಧಿ ಇಲ್ಲ, ಒಳ್ಳೆ ವಂಶ ನಮ್ಮದೆಲ್ಲ, ಕುಳ್ಳ ನಾನಾಗಿದ್ದರೆ ಏನಾಯ್ತೆ.
ಅಳಿಯನ ಬಗ್ಗೆ ಎಷ್ಟೊಂದು ಪ್ರೀತಿ ಇತ್ತಲ್ಲ ನಿಮ್ಮ ಮಾವಂಗೆ.
ಮಾವನಿಗೆ ಭಾಳ ಪ್ರೀತಿಯಿಂದ ಬರೆದಂಥ ಹಾಡು. ಆ ಹಾಡು ಭಾಳ ಹಿಟ್ಟಾಯಿತು. ಥಿಯೇಟ್ರಲ್ಲಿ ಕ್ಲ್ಯಾಪ್ ಹೊಡೆಯೋರು ಹಾಡಿಗೆ, ಅಷ್ಟು ಹೆಸರು ಬಂತು.
ಹಾಂ,
ಅಲ್ಲಿಂದ ಕುಳ್ಳ ಅನ್ನೋದು ಕ್ರಿಯೇಟ್ ಆಯಿತು. ಈ Kulla Agent 000 ಮಾಡಬೇಕಾದ್ರೆ ಆ ಕಾಲದಲ್ಲಿ ರಾಜಣ್ಣ ಇಲ್ಲಾಂದರೆ ಸಿನಿಮಾಗಳು ಓಡ್ತಾ ಇರಲಿಲ್ಲ.
ಓಡ್ತಾ ಇರಲಿಲ್ಲ.
ರಾಜ್ಕುಮಾರ್ ಇದ್ರೇ ಸಿನಿಮಾ ಓಡೋದು. ರಾಜ್ಕುಮಾರ್ ಇಲ್ಲಾಂದರೆ ಸಿನಿಮಾಗಳು ಓಡ್ತಾ ಇರಲಿಲ್ಲ. He was one and the only solo owner of Karnataka ಅಂತ ಗ್ರೇಟೆಸ್ಟ್ ಹೀರೋ ರಾಜಣ್ಣ.
ಹ್ಞೂ
ನನಗೆ ರಾಜಣ್ಣನ ಮೇಲೆ ಪ್ರೀತಿ. ಒಂದು ರಾಘವೇಂದ್ರ ಸ್ವಾಮಿ ಒಂದು ಐಡಿಯಾ ಕೊಟ್ಟರು, ಏನು ಕುಳ್ಳ ಏಜೆಂಟ್ ಹೆಂಗೆ ಫೈಟ್ ಮಾಡ್ತಾನೆ, ಇವನಿಗೆ ಶಕ್ತಿ ಇಲ್ಲ.
ಹ್ಞೂ
ಅದಕ್ಕೇನು ಮಾಡಿದೆ, ಎದೆ ಮೇಲೆ ರಾಜ್ಕುಮಾರ್ನ ಹಾಕ್ಕೊಂಡೆ.
ಓಕೆ. ಹಾಂ.
ಗುರು ನಿನ್ನ ಮೇಲೆ ಭಕ್ತಿ ಕೊಡು ನನಗೆ ಶಕ್ತಿ ಅಂತ ಗುರುನ ಕೇಳ್ಕೊಳ್ಳೋವೆ, ಗುರು ನನಗೆ ಶಕ್ತಿ ಕೊಡವ. ನನ್ನ ಗುರು ಯಾರಪ್ಪ ಅಂತೇಳಿದರೆ ರಾಜ್ಕುಮಾರ್.
ರಾಜ್ಕುಮಾರ್.
1,20,000 ರೂಪಾಯಿ ವೀರಾಸ್ವಾಮಿಯವರು Kulla Agent 00ಗೆ ಫೈನಾನ್ಸ್ ಮಾಡಿದ್ರು.
ಹ್ಞೂ ಹ್ಞೂ ಹ್ಞೂ
ಆ 1,20,000 ರೂಪಾಯಿ ಒಂದು ವಾರದಲ್ಲಿ ಕಲೆಕ್ಷನ್ ಬಂತು.
ಕಲೆಕ್ಷನ್ ವಾಪಸ್ ಬಂತು. ಹ್ಞೂ.
Kulla Agent 00 dubbed to Tamil, dub to Telugu, dub to Hindi, dub to Malayalam, ಎಲ್ಲ ಭಾಷೆಗೂ ಅದು ಡಬ್ಬಿಂಗ್ ಆಯಿತು. ಅದಕ್ಕೆ ಕಾರಣ ಏನಪ್ಪ ಅಂತಂದರೆ ಜ್ಯೋತಿಲಕ್ಷ್ಮಿ.
ಜ್ಯೋತಿಲಕ್ಷ್ಮಿ.
ಆ ಪಿಕ್ಚರಲ್ಲಿ ಜ್ಯೋತಿಲಕ್ಷ್ಮಿ ಹೀರೋಯಿನ್ ಆಗಿದ್ಲು. ಜ್ಯೋತಿಲಕ್ಷ್ಮಿಗೆ ಒಳ್ಳೆ ಮಾರ್ಕೆಟು.
ಹ್ಞೂ ಹ್ಞೂ.